ಹೊರಡುವ ಈಗ ಮತ್ತೊಂದು ಯಾವುದೋ ಪ್ಲೇಸ್, ಜಿಂಗ್ ಜುಂಗ್ ಜಾ ಯಾವುದೋ ಒಂದು ಕಡೆ. ಈಗ ಲಾಸಾದಿಂದ ಹೊರಟಿದ್ದೇವೆ. ಆ ಪ್ಲೇಸ್ ಹೆಸರೆಲ್ಲ ಕೇಳಬೇಡಿ, ಅದು ನಂಗೆ ಪ್ರೊನೌನ್ಸ್ ಮಾಡಲಿಕ್ಕೆ ಬರೋದಿಲ್ಲ, ಆ ಥರ ಇದೆ. ಟುಂಗ್ ಡಾಂಗ್ ಅಂತ ಇದೆ, ಆ ಜಾಗಕ್ಕೆ ಹೋಗ್ತಾ ಇರೋದು ನಾವೆಲ್ಲ ಈಗ. ಏನೋ ನಮ್ಮನ್ನು ನೋಡ್ಕೊಂಡು ನಗಾಡ್ತಾ ಇದ್ದಾವಪ್ಪ ಹೆಣ್ಮಕ್ಳು. ಪಾಪ ಏನೋ ಒಂದು ಬೈಕರ್ಸ್ ನೋಡಿದ್ಕೊಂಡು ಖುಷಿ ಅವಕ್ಕೆಲ್ಲ. ಅದು ಬೇರೆ ದೇಶದಿಂದ ಬಂದಿರ್ತೀವಲ್ಲ, ನೋಡ್ಕೊಂಡು ಏನಪ್ಪ ಇವರು ಅಂತ ಒಂಥರ ಖುಷಿ ಆಗತ್ತೆ ಎಲ್ಲರಿಗೂ. ಫುಡ್ ಮಾರ್ಕೆಟಿಗೆ ಹೋಗು ಒಂದ್ಸಲ, ನೋಡ್ಬೇಕದು ಹೆಂಗೆ ಅವು ಎಂಥ ಹಾವು ಕಪ್ಪೆ ಎಲ್ಲ ತಿಂತಾವಂತೆ, ನೋಡ್ಬೇಕದೊಂದ್ಸಲ. ಇದು ಏನ್ರಿ ಇದು ಗೋಳು, ಪೆಟ್ರೋಲ್ ಬಂಕಲ್ಲೆಲ್ಲ ಲೈಸೆನ್ಸ್ ತೋರಿಸ್ಬೇಕಂತ ಇದ್ದಾವಲ್ಲ. ಏನೆಲ್ಲ ಬೇಕೀಗ ಇಲ್ಲಿ? ಪಾಸ್ಪೋರ್ಟು ಬೇಕಂತ, ಲೈಸೆನ್ಸು ಬೇಕಾ? ಏನಂದರೆ ಇಲ್ಲಿ ಅಲ್ಲ, ಔಟ್ಸ್ಕರ್ಟಲ್ಲಿ ಎಲ್ಲರೂ ಹಾಕ್ಬೋದಿತ್ತು, ಈ ಗೋಳು ಇರಲಿಲ್ಲ ಅಲ್ಲ. ಹಾಂ,
ಏನಪ್ಪ ಪಾಸ್ಪೋರ್ಟ್ ಕೇಳ್ತಾರೆ ಅಂತ ಜನ.
ನನಗೂ ಅದೇ ಅರ್ಥ ಆಗ್ತಾ ಇಲ್ಲ.
Cannot scan the passport.
Okay, oh, do one thing, we can go outskirt and we can put, we can drive up to 50-60 kilo.
How many kilometers can you drive? 40, 50. Because up here we're going to on the highway.
Okay,
Highway,
highway petrol pump ಇರಲ್ಲ. Actually the scan is not working, that's why.
The system is the same. You
ನಮ್ದಲ್ಲ ರೀ, ಎಲ್ಲರದ್ದು ಸ್ಕ್ಯಾನ್ ಮಾಡ್ತಾ ಇದ್ದಾರೆ, ಎಲ್ಲರದ್ದು ಅವ್ರ ಪ್ರಜೆಗಳದ್ದು ಮಾಡ್ತಾ ಇದ್ದಾರೆ ಅವರು.
ಅವ್ರದ್ದು ಏನು
ಅವ್ರ ಪ್ರಜೆಗಳದ್ದು ಲೈಸೆನ್ಸು ಅದು ಇದು ಎಲ್ಲ ಹಾಳು ಮೂಳು ಎಲ್ಲ ಸ್ಕ್ಯಾನ್ ಮಾಡ್ತಿದ್ದಾವೆ ಅವು. ಹಾಕಿ ಮಾಡಿಬಿಟ್ಟೆ ಪೆಟ್ರೋಲ್ ಹಾಕೋದು. ಎಷ್ಟು ಕಿಲೋಮೀಟ್ರ್ ಓಡಿಸ್ಬೋದು ನಿಮ್ಮದು?
ನಮಗೆ ಮೊನ್ನೆ ನಿನ್ನೆ ಎಲ್ಲ ಟ್ರ್ಯಾಕ್ ಮಾಡ್ತಾ ಇದ್ದಾರೆ.
ಹ್ಞೂ, ಅಲ್ಲ ಮಾಡ್ಕೊಳ್ಳಿ. ಅಲ್ಲ, ಇದು ನಿಮ್ದು ಈಗ ಎಷ್ಟು ಕಿಲೋಮೀಟ್ರ್ ಓಡಿಸ್ಬೋದು?
ನಮ್ಮದು ಒಂದು 50-60 ಓಡ್ಬೋದು ಆರಾಮಾಗಿ.
ಬೇಡ, ರಿಸ್ಕು.
60.
ಪಾಸ್ಪೋರ್ಟ್ ತೋರಿಸ್ಬೇಕಂತಾರಲ್ಲಪ್ಪ.
ಪ್ರತಿಯೊಂದು ಟ್ರ್ಯಾಕ್ ಮಾಡುತ್ತೆ ಗೌರ್ಮೆಂಟ್.
ಹ್ಞೂ, ಗೌರ್ಮೆಂಟ್ ಪ್ರತಿಯೊಂದು ಟ್ರ್ಯಾಕ್ ಮಾಡ್ತಿರುತ್ತೆ ಅಲ್ಲಿ, ಯಾರೆಷ್ಟು ಪೆಟ್ರೋಲ್ ಹಾಕಿದ್ದಾರೆ ಏನು ಎಲ್ಲ. ಓ, ಪೊಲೀಸು ಇರ್ತಾರೆ ರೀ ಇಲ್ಲಿ, ಪೆಟ್ರೋಲ್ ಬಂಕಲ್ಲಿ ಪೊಲೀಸ್ ಇರ್ತಾರೆ. ಮತ್ತೆ
They can put the passport number inside.
ಚೀಚೋ ಪಾಚೋ ಅಂದ ಅವನಿಗೆ ಅಡ್ಡ ಹಾಕಿದ ನಮ್ಮನ್ನು.
ಪಾಸ್ಪೋರ್ಟ್ ತೋರಿಸಿ, ಅದು ತೋರಿಸಿ, ಇದು ತೋರಿಸಿ, ಡ್ರೈವಿಂಗ್ ಲೈಸೆನ್ಸ್ ತೋರಿಸಿ, ನಂಬರ್ ಪ್ಲೇಟ್ ತೋರಿಸಿ, ಇದೇ ಗೋಳು. ಹಾಂ, ಇವಳು ತಗೊಂಡು ಹೋದ್ಲೇ ಇಲ್ಲ ಎಮಿ. ಆ್ಯಕ್ಚುಲಿ ಏನಂದರೆ ಬೈಕಿನವರಿಗೆ ಈ ರೋಡಲ್ಲಿ ಹೋಗ್ಲಿಕ್ಕಿಲ್ಲ ಆಯಿತಾ. ನಾವಂದರೆ ಈಗ ಚೈನಾ ಗೈಡ್ ಅವರು ಸ್ಪೆಷಲ್ ಪರ್ಮಿಷನ್ ಮತ್ತು ಅವರ ಒಂದು ಇದ್ರ ಮೇಲೆ ಹೋಗ್ಬೋದು. ಓ ಇಲ್ವಾ, ನಾವು ಆ ಕಡೆನೇ. ಹಾಂ, ಇಲ್ಲ ಬಿಡಲೇ ಇಲ್ಲ. ಆದರೂ ಚೈನಾ ಗೈಡ್ ಇದ್ದರೂ ಬಿಡಲಿಲ್ಲ. ಇಲ್ಲಿ ಒಂದಿಷ್ಟು ಬೆಟ್ಟ ಗುಡ್ಡ ಆಯಿತಾ. ಈ ಬೆಟ್ಟ ಗುಡ್ಡ ಎಲ್ಲ ನೋಡಿದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಂಪಿ ಸೈಡಲ್ಲಿ ಹೇಗಿದೆ, ಆಮೇಲೆ ರಾಮನಗರ ಕಡೆ ಹೇಗಿದೆ ಹಾಗೆ ಕಾಣುತ್ತಿದೆಲ್ಲ. ಪೂರ್ತಿ ಕಲ್ಲಿನ ಬೆಟ್ಟಗಳು ನೋಡಿ. ಯಾವುದು ಉಪ್ಪಿಟ್ಟು ಅವಲಕ್ಕಿ ಯಾವ್ದಾರು ಅಡ್ಡಿಲ್ಲ ಅಣ್ಣ.
ಚಿಕನ್
ಹಾಂ, ಉಪ್ಪಿಟ್ಟಾರು ಉಪ್ಪಿಟ್ಟೆ ಮಾಡೋಣ, ಹೆಂಗೂ ಇನ್ಸ್ಟೆಂಟ್ ಅಲ್ವಾ, ಎಲ್ಲ ಇನ್ಸ್ಟೆಂಟ್ ಫುಡ್ಡು.
ಎಲ್ಲ ಇನ್ಸ್ಟೆಂಟ್.
ಅಲ್ಲ ಬೇರೆ ಗತಿ ಇಲ್ಲ ಈಗ, ಅದು ಅದರಲ್ಲೇ ಮಾಡಬೇಕೀಗ.
ನಾಳೆ
ಬೆಳಗ್ಗೆ ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟ್ ಅಲ್ಲಿ ಹಣ್ಣು ಹಂಪಲು ತರಕಾರಿ ಆಗ್ತಾ ಇದೆ.
ಹಣ್ಣು ಹಂಪಲ್ ತರಕಾರಿ.
ಗಂಜಿ ಗಂಜಿ ಮಾತಿಗೊಂದು ಗೀತು ಅಂತಾರೆ ಅದಕ್ಕೆ.
ಹಂಪಲ್ ಅಂದರೆ ಮಾತಿಗೊಂದು ಗೀತೆ. ಒಂಥರ ಚೆನ್ನಾಗಿದೆ ನಿಮ್ಮ ಕನ್ನಡ.
ತಲೆಗಿಲೆ ತಲೆಗಿಲೆ, ಬೆಟ್ಟ ಗಿಡ್ಡ, ಬೆಟ್ಟ ಗುಡ್ಡ ಅದು ಬೇರೆ.
ಏನ ಹಂಪಲ್, ಹಣ್ಣು ಹಂಪ್ಲು, ಹಣ್ಣು ಹಂಪ್ಲು,
ಹಣ್ಣು ಹಂಪಲು, ಹಣ್ಣು ಹಂಪಲು. ಹಾಂ, ನಮ್ಮ ಪ್ರೇರಣಾ ಮನೆಗೆ ಕನ್ನಡದಲ್ಲಿ ಮಾತಿಗೊಂದು ಗೀತು ಇದೆಯಲ್ಲ, ಅದನ್ನು ಹೇಳ್ಕೊಡ್ತಾ ಇದ್ದೀನಿ.
ಹಣ್ಣು ಹಂಪ್ಲು.
ಹಣ್ಣು ಹಂಪಲು, ಇನ್ನೆಂತ ಮಣ್ಣು ಗಿಣ್ಣು,
ಬರೀ ಬೆಟ್ಟ ಗುಡ್ಡ ನೋಡುದು ಇವಾಗ.
ಬೆಟ್ಟ ಗುಡ್ಡ ಅದು ಎರಡು ಅದು ದ್ವಿರುಕ್ತಿ, ಎರಡು ದ್ವಿಅರ್ಥ ಕೊಡೋದು.
ಅದೆಲ್ಲ ಗೊತ್ತಿಲ್ಲ ನೋಡಿ, ಅದೆಲ್ಲ ಇಲ್ಲ.
ಹಾಂ, ಆಯ್ತು ಬಿಟ್ರಿಪ್ಪ, ಆಯಿತಾ.
ಹಣ್ಣು ಮೋಡ ಗಿಡ.
ಮೋಡ ಗಿಡ, ಹಾಂ, ಹಂಗಿಂದೆಲ್ಲ ಅದು. ಓಕೆ, ಅದಾಯ್ತಲ್ಲ. ಈಗ ಎಲ್ಲ ಅಡುಗೆ ಪ್ರಾರಂಭ ಮಾಡುವ.
ಮಾಡಿ ನೀವು.
ನೀವು ಬರಲ್ಲ, ನೀವು ನೋಡಿ ಫಸ್ಟ್ ವಿಡಿಯೋ ನೋಡಿ, ನೀವು ಆಮೇಲೆ ಮಾತಾಡಿ.
ಸರ್, ನಿಮ್ದು ನಿನ್ನೆ ರಾತ್ರಿ ನೋಡಿದ್ನಲ್ಲ ಸರ್, ನೀವು ಎಷ್ಟಿದ್ದೀರ, ನೀವು ಎಷ್ಟಿದ್ದೀರಿ ಗೊತ್ತಾ ಅದ್ರಲ್ಲಿ?
ಈಗ ಉಪ್ಪಿಟ್ಟಾಗ್ತಾ ಇದೆ.
ಆರ್ಗನೈಸರ್ ಇದ್ದಾರೆ ಬಡಪಾಯಿ
ಈಗ ಉಪ್ಪಮ್ಮ,
ಉಪ್ಪಮ್ಮ.
ಹಾಕೋಣ ಅಂತಿಲ್ಲ.
ಈಗ ಉಪ್ಪಮ್ಮ.
ಹಾ.
ನಿನ್ನೆ ರಾಜಮ್ಮ, ನಿನ್ನೆ
ಸರ್, ನಿಮ್ದೇ ಇದೆ ಸರ್, ಇದೆ.
ನೀವು ವಿಡಿಯೋ ನೋಡಿಲ್ಲ ಸರ್.
ರಾಜ್ಮಾ ಮಾಡಿದ್ವಿ, ಈಗ ಉಪ್ಮಾ ಮಾಡ್ತೀವಿ.
ತಮಾಷೆ ಮಾಡಿದ್ದು.
ಹೌದೌದು, ನೋಡಿದ್ರ ವಿಡಿಯೋ ನೀವು? ಅಚ್ಚಾ, ಇದ್ರಲ್ಲಿ ನೇಪಾಳಲ್ಲಿ ನಾವು ರೂಮಲ್ಲೆಲ್ಲ
ನನ್ನ ಹತ್ರ ಏನ್ ಗೊತ್ತಾ, ಇಂಡಿಯನ್ ಡಾಟಾ ಯೂಸ್ ಮಾಡ್ತಾ ಇರೋದು, ರೋಮಿಂಗ್.
VPN ಹಾಕೊಡ್ಲಾ?
ಹಳೆ 4 ದಿವಸ ಅಲ್ಲ ಹೋಲಿ.
ನೀವು ಮೊನ್ನೆ ಹಾಕಿರೋ ವಿಡಿಯೋ ನೋಡಿ ಹೆಂಗಿದೆ ಅಂತ ನೋಡಿ, ಆಮೇಲೆ ನೋಡಿ ಅಂತ.
ಏನಿದೆ ಹೇಳಿ ತೋರ್ಸ್ರಿ, ಇಲ್ಲೇ ತೋರ್ಸ್ರಿ.
ಈಗ ಪ್ಲೇ ಆಗಲ್ತು.
ಇಲ್ಲಿ ಚೈನಾದಲ್ಲಿ ನಿಮಗೆ ಈಗ ಟಿಬೆಟ್ ರೀಜನ್ ಇದು ಚೈನಾಕ್ಕೆ ಒಳಪಡುತ್ತೆ.
ಏನಂದರೆ ಇಲ್ಲಿ ನಿಮಗೆ ನೋಡ್ಬೋದಾದಂಥ ಬೈಕ್ಗಳಂದರೆ ಅವರದ್ದೇ. ನಾವು ನೋಡ್ತೀವಲ್ಲ ಭಾರತದಲ್ಲಿ, ಆ ಥರ ಬೈಕ್ ಯಾವುದೂ ಕಾಣಲ್ಲ ಇಲ್ಲಿ. ಆದರೆ ಯಾವುದು ಕಾಮನ್ ಆಗಿ ಇಲ್ಲಿ ಕಾಣ್ತದೆ ಅಂದರೆ ನಿಮಗೆ ಹಾರ್ಲಿ ಡೇವಿಡ್ಸನ್, ಆಮೇಲೆ BMW, ಆಮೇಲೆ TRK 5, ಅದು 502X ಆ ಥರ ಎಲ್ಲ ಬರುತ್ತಲ್ಲ, ಅದು 502, ಆಮೇಲೆ ಇದು 800 ಅದರಲ್ಲಿ ಅದು ಕಾಣ್ಲಿಕ್ಕೆ ಸಿಗುತ್ತೆ. ಮತ್ತು ಕವಾಸಕಿ ಕೂಡ ಕಾಣ್ಲಿಕ್ಕೆ ಸಿಗುತ್ತೆ ಸುಮಾರು ಬೈಕ್ಗಳು. ಹೋಂಡಾ ಸಿಗುತ್ತೆ ನಿಮಗೆ. ಹೋಂಡಾ ಅಂದರೆ ಬಟ್ ಬೇರೆ ಥರ ಬೈಕ್ಗಳಾಯ್ತಾ. ಹೋಂಡಾ ನಮ್ಮಲ್ಲಿ ಇರುವಂಥ ಯಾವುದೇ ಹೋಂಡಾ ಇಲ್ಲ ಇಲ್ಲಿ, ಇಲ್ಲಿ ಬೇರೆ ಥರ ಬೈಕ್ಗಳು. ಆಮೇಲೆ ಸುಜುಕಿದು ಕೂಡ, ಸುಜುಕಿ ಇದೆ company, but full completely different, completely different ಇಲ್ಲೆಲ್ಲ. ಮತ್ತು ಇಲ್ಲಿ ನೋಡಿ, ಒಂದು ಪ್ಲಾಸ್ಟಿಕ್ ಕವರು, ಪ್ಲಾಸ್ಟಿಕ್ ಬಾಟ್ಲು ಆ ಥರದ್ದು ಏನೂ ಇಲ್ಲ ರೋಡಲ್ಲಿ ಆಯ್ತಾ. ಇಲ್ಲಂತಲ್ಲ, ರೋಡಿನ ಪಕ್ಕದಲ್ಲೇ ಆ ಕಡೆ ನೋಡಿದ್ರು ಕೂಡ ಯಾರೂ ಎಸೆಯಲ್ವಂತೆ ಇಲ್ಲಿಂದ. ಅಂದರೆ ಈಗಲ್ಲ, ಯಾವ ಮುಂಚಿಂದಲೂ ಹಾಗೆ ಅಂತೆ, ಹಾಗೆಲ್ಲ ಎಸೆಯಲ್ವಂತೆ ರೋಡಲ್ಲೆಲ್ಲ ಅವರು. ಇಲ್ಲಿ ನೋಡಿ, ಎಲ್ಲೂ ಕೂಡ ಒಂದು ಪ್ಲಾಸ್ಟಿಕ್ ಕಸ ಏನೂ ಸಿಗುದಿಲ್ಲ. ರೋಡ್ ಸೈಡಿಗೂ ಕೂಡ, ರೋಡಲ್ಲಂತೂ ಹೇಗೂ ಇಲ್ಲ ಬಿಡಿ, ರೋಡ್ ಸೈಡಿಗೆ ಆಚೆ ಎಲ್ಲೂ ಕಾಣ್ಲಿಕ್ಕೂ ಸಿಗುದಿಲ್ಲ ಒಂದು ಪ್ಲಾಸ್ಟಿಕ್ ಕಸ ಕೂಡ. ಇಲ್ಲಿ ನೋಡಿ ನೋಡಿ, ಎಲ್ಲಿ ಎಲ್ಲಿ ಒಂದು ಬಾಟ್ಲು, ಒಂದು ಕಸ ಏನಾದರೂ ಇದೆಯಾ ನೋಡಿ. ಪ್ಲಾಸ್ಟಿಕ್ ಗೀಸ್ಟಿಕ್ ಅಂತೂ ಅಷ್ಟು ಜಾಗ್ರತೆ ಮಾಡ್ತಾರೆ ಇವರು. ಹೈವೇಲಿ ಎಲ್ಲಂದ್ರಲ್ಲಿ ನಿಲ್ಲಿಸೋ ಹಾಗಿಲ್ಲ, ಅದಕ್ಕೋಸ್ಕರವಾಗಿ ಈ ಥರ ಜಾಗ ಮಾಡಿಟ್ಟಿರ್ತಾರೆ. ಇಲ್ಲಿ ಪೆಟ್ರೋಲ್ ಬಂಕ್, ರೆಸ್ಟೋರೆಂಟ್, ವಾಶ್ರೂಮ್ ಎಲ್ಲ ಇರುತ್ತೆ. ಅಲ್ಲೇ ನಿಲ್ಲಿಸ್ಬೇಕು. ನಾವು ಅಡುಗೆ ಗಿಡಿಗೆ ಮಾಡೋದಿದ್ರು ಅಲ್ಲೇ ಮಾಡ್ಕೊಬೇಕು. ಅದರಲ್ಲಿ ವ್ಯೂ ತುಂಬ ಚೆನ್ನಾಗಿದೆ ಆಯಿತಾ. ಈಚೆ ಕಡೆ ಹುಲ್ಲಿನ ಗುಡ್ಡಗಳು ಆಯಿತಾ, ಅಲ್ಲೇ ಮತ್ತೆ ದನಗಳೆಲ್ಲ ಮೇಯ್ತಾ ಇದ್ದಾವೆ. ಈ ಕಡೆ ಹಿಮದ ಪರ್ವತ, ಮಧ್ಯದಲ್ಲಿ ರೋಡು, ಚೆನ್ನಾಗಿದೆ ಒಂಥರ. ಈಗ ಒಂಥರ ಫಾರಿನ್ ಫೀಲ್ ಬರ್ತಾ ಉಂಟು ಇಲ್ಲಿಗ. ಲಾಸಾದವರೆಗೆ ಸೇಮ್ ಇಂಡಿಯಾನೇ ಅನ್ಸುತ್ತೆ ನಿಮಗೆ, ಇಂಡಿಯಾ ಥರನೇ ಇದೆ ಆ ಲ್ಯಾಂಡ್ಸ್ಕೇಪ್, ಆ ಒಂದು ಭೂ ಮೇಲ್ಮೈ ಲಕ್ಷಣ ಅಂತೇವಲ್ಲ, ಅದು ನಮ್ಮ ಭಾರತದ ಥರನೇ ಅನಿಸ್ತದೆ. ಇಲ್ಲಿ ಮಾತ್ರ ಸ್ವಲ್ಪ ವಿಭಿನ್ನವಾಗಿದೆ, ಇದು ಬೇರೆ ಥರನೇ ಇದೆ ಇದು. ಈ ಕ್ಯಾಮ್ರಾದಲ್ಲಿ ಯಾವ ಥರ ಕಾಣ್ತಾ ಇದೆ ನನಗೆ ಗೊತ್ತಾಗ್ತಾ ಇಲ್ಲ, ಬಟ್ ನನ್ನ ಕಣ್ಣಿಗಂತೂ ಇದೊಂಥರ ವಿಭಿನ್ನವಾಗಿ ಕಾಣ್ತಾ ಇದೆ ಇದು. ಇಲ್ಲಿ ಹೆಂಗೆ ಹೋಗೋದು ಗೊತ್ತಿಲ್ಲ ನನಗೆ, ಯಾಕಂದರೆ ಇಲ್ಲಿ ಗೂಗಲ್ ಮ್ಯಾಪ್ ಎಲ್ಲ ವರ್ಕ್ ಆಗೋದಿಲ್ಲ ಇಲ್ಲಿ ಚೈನಾದಲ್ಲಿ. ನಮ್ಮ ಗೈಡ್ ಬರ್ತಾ ಇದ್ದಾರೆ ಇಲ್ಲೇ ಆಯಿತಾ, ಅವ್ರು ಯಾವ ದಾರಿಲಿ ಹೋಗ್ತಾರೋ ಆ ದಾರಿಲಿ. ಜೈ. Same problem sir, same problem. ಒಂದಾಚ ಹಾಂ, ನೀಲೇಶ್ ಒಂದಾಚ
ಸೇಮ್ ಪ್ರಾಬ್ಲಮ್ ರೋಡ್
ರೋಡ್ ಹಿಂಗೆ ಗೂಗಲ್ ಮ್ಯಾಪ್ ಕಡೆ ಅದೇ.
ஆமாம்.
ಮ್ಯಾಕ್ಸಿಮಮ್ இதுதா. எவ்வளோ தூரம் இருக்கு தெரியல. ಅದು ಲೆಟರ್ಸು ಎಲ್ಲ ಚೈನೀಸಲ್ಲೇ இருக்கு, ಚೈನೀಸಲ್ಲೇ இருக்கு. ஒரு ಇಂಗ್ಲೀಷ್ ಲೆಟರು கிடையாது இங்கே. ಹಾಂ, ಇದ ರೋಡ್. ಅದು ನಮ್ಮ ಗೈಡ್ ಕಾರ್. ಅದು ಶ್ರೀನಿವಾಸ ಅಣ್ಣನ ಕಾರಲ್ಲಿ ಗೈಡ್ ಕೂತ್ಕೊಂಡಿದ್ದಾಳೆ. ಎಮಿ ಗೈಡ್ ಹೆಸರು. ನಮಗೀಗ ಒಂದು ಚೈನಾ ದಾಟಿದ್ರೆ ಸಾಕಾಗಿದೆ. ಏನು ಯಾವುದು ಇಂಗ್ಲೀಷ್ ಒಬ್ಬನೇ ನೋಡಿ, ಅಕ್ಷರ ನೋಡಿ, ಒಂದೇ ಒಂದು ಅಕ್ಷರ ಇಂಗ್ಲೀಷಲ್ಲಿದ್ರೆ ಬೇಜಾರಿಲ್ಲ. ಈ ಚೈನಾದಲ್ಲಿ ಗೂಗಲ್ ಮ್ಯಾಪ್ ವರ್ಕ್ ಆಗೋದಿಲ್ಲ, ಆದರೆ ಅವರದ್ದೇ ಒಂದು ಮ್ಯಾಪ್ ಇದೆ. ಎಂಥ ಬೈಡೋನ ಏನೋ ಸಮಥಿಂಗ್ ಆ ಥರ ಹೆಸರಿಂದ ಒಂದು ನಕಾಶೆ ಉಂಟು ಅವ್ರದ್ದು, ಆಯಿತಾ. ಆದರೆ ಅದನ್ನು ಮಾತ್ರ ನಮ್ಗೆ ಈ ಜೀವಮಾನದಲ್ಲಿ ಯೂಸ್ ಮಾಡೋಕ್ಕಾಗೋದು ಕಷ್ಟ. ಯಾಕಂದರೆ ಇದೇ ಥರ ಅಕ್ಷರ ಪೂರ್ತಿ, ಇಂಗ್ಲೀಷ್ ಇಲ್ಲ, ಯಾವ ಭಾಷೆಯೂ ಇಲ್ಲ, ಬರೀ ಚೈನೀಸ್. ಆದರೆ ನಾನು ನೋಡಿದೆ ಅದು ಮ್ಯಾಪ್ ಎಷ್ಟು ಚೆನ್ನಾಗಿದೆ ಅಂದರೆ ಅದು ನಿಮಗೆ ಗೂಗಲ್ಲಿಗೆ ಸಮವಾಗಿದೆ ಅಥವಾ ಗೂಗಲ್ ಮ್ಯಾಪ್ಗಿಂತ ಒಂಚೂರು ಒಂದು ಕೈ ಜಾಸ್ತಿನೇ ಇದೆ. ಅಷ್ಟು ಚೆನ್ನಾಗಿದೆ ಅದು ಮ್ಯಾಪ್. ಅದು ಬೈಡೋ ಅಂಥೇಳಿ ಅಂತ ಒಂದಿದೆ ಮ್ಯಾಪ್ ಮಾತ್ರ, ಅಷ್ಟು ಚೆನ್ನಾಗಿದೆ ಅದು. ಬಟ್ ನಮ್ಗೆ ಮಾತ್ರ ಒಂದು ಅಕ್ಷರವೂ ಅರ್ಥ ಆಗೋದಿಲ್ಲ ಅದರಲ್ಲಿ, ಫುಲ್ ಚೈನೀಸ್. ಅಂದರೆ ಪ್ರಪಂಚವೇ ಒಂದು ದಿಕ್ಕಲ್ಲಿ ಸಾಕ್ತಾ ಇದ್ರೆ ಈ ಚೈನಾ, ಜಪಾನ್ ಇವರೆಲ್ಲ ಇವರು ಇನ್ನೊಂದು ದಿಕ್ಕಲ್ಲಿ ಸಾಕ್ತಾ ಇದ್ದಾರೆ. ಅವರದ್ದೇ ಒಂದು ಹೊಸ ಪ್ರಪಂಚ ಮಾಡ್ಕೊಂಡಿದ್ದಾರೆ ಅವರು. ಅದು ನ್ಯಾಷನಲ್ ಹೈವೇ ಅಂತೆ, ಇದು ಸ್ಟೇಟ್ ಹೈವೇ ಅಂತ. ಈಗ ಸ್ಟೇಟ್ ಹೈವೇಲಿ ಹೋಗ್ತಾ ಇರೋದು. ರೋಡ್ ಅಷ್ಟು ಒಳ್ಳೇದಿಲ್ಲ ಅಂತೇಳಿ ಹೇಳ್ತಾ ಇದ್ರು ಗೈಡ್, ಗೊತ್ತಿಲ್ಲ ಇನ್ನೆಂತ ನೋಡಬೇಕು. ನಿಂತ ನೀರ ಕದಡ ಬೇಡಿ ಕಲ್ಲುಗಳೇ, ಹೂವು ದಳಗಳ ಇರಿಯ ಬೇಡಿ ಮುಳ್ಳುಗಳೇ, ಏನಿವೆಯೋ ನೋವು ಅವಕ್ಕೆ ತಮ್ಮವೇ, ಬದುಕಲಿ ಬಿಡಿ ಇಷ್ಟದಂತೆ ಸುಮ್ಮನೆ, ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯನ್, ವಾದಿಪ್ಪ ಕಲಿಗೆ ಕಲಿ ಯುಗ ವಿಪರೀತನ್, ಮಾಧವನೀತನ್ ಪೆರನಲ್ಲ. ಯಾವ ದೇಶದಲ್ಲಿದ್ರು ಇದ್ರೂ ಕೂಡ ಆ ಕನ್ನಡ ಸಾಹಿತ್ಯದ ಆ ಇಂಪು ಕಂಪು ಎಲ್ಲ ಬರಲೇಬೇಕದು. ಏನು ಮಾಡಲಿ ಹೇಳಿ, ಬರ್ತಾ ಇರುತ್ತದು ಕನ್ನಡದ ಸಾಹಿತ್ಯಗಳು. ಓದಿದ್ದು ಹಾಗೆ ಬರ್ಬೇಕಲ್ಲ ಬಾಯಲ್ಲಿ. ಲ್ಯಾಂಡ್ಸ್ಕೇಪ್ ತುಂಬ ಒಳ್ಳೇದುಂಟು, ಭೌಗೋಳಿಕ ಲಕ್ಷಣ ತುಂಬ ಒಳ್ಳೇದುಂಟು ಇಲ್ಲಿದು. ಅಂತೂ ಇಂತೂ ಹೋಟ್ಲಿಗೆ ರೀಚ್ ಆಯ್ತು ನಾವು. ಇದು ನೋಡಿ, ಇದೇ ಹೋಟ್ಲು ಆಯಿತಾ. ಹೆಸರೆಲ್ಲ ಕೇಳಲಿಕ್ಕಿಲ್ಲ ನೀವು, ಯಾಕಂದ್ರೆ ನಂಗೆ ಹೇಳೋಕೆ ಗೊತ್ತಾಗೋದಿಲ್ಲ. ನಮ್ಮ ಬೈಕಿಗೆ ರಾಜ ಮರ್ಯಾದೆ ನೋಡಿ, ಒಳಗೆ ಸೀದಾ.
ಓಕೆ, thank you ಶಿಶೆ. ಆಹಾ, ಇದೆಂತ ಇದೆ, ರಾಜ ಮರ್ಯಾದೆ. ಆಹಾ, ಒಳ್ಳೆ ಜಾಗ, ಭಾಳ ಒಳ್ಳೆ ಜಾಗ. ಮಾಡಿಲ್ವಾ ಈ ಥರ ಪಾರ್ಕಿಂಗ್? ಅಲ್ಲಿ KTV ಅದೊಂದೇ ನಮ್ಗೆ ಓದಕ್ಕೆ ಬರೋದೀಗ. Thank you ಶಿಶೆ. You tired?
Oxygen, I need oxygen.
You need oxygen? Okay okay, take take take. You have?
No, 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 that's okay. Just rest.
Okay, you have oxygen?
That's okay. In the room, in our room, they have oxygen.
Oxygen.
In the room, there is a button. Turn on the button.
Okay.
Oxygen will come on to fill in your room.
Okay okay okay. Now are you okay?
Yeah, I'm Okay, just.
Now are you okay? Okay. Oxygen cylinder ಇದೆಯಾ ನಿಮ್ಮ ಹತ್ರ? ನನ್ನ ಹತ್ರನೂ ಇಲ್ಲ. ತಡೀರಿ, ಇವಳು ಅಡ್ಡ ಎಲ್ಲ ಬೀಳುವುದಿಲ್ಲ ಅಷ್ಟೆಲ್ಲ ಎಂತ ಆಗಿ.
ಏನಾಗಿಲ್ಲ.
ಹ್ಞೂ ಸರಿ, ಒಂದು.